Hi friends, welcome to my channel. ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತೊಂದು ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಗೊತ್ತಾ? ನಾನೊಂದು ಲೇಟೆಸ್ಟ್ ಒಂದು ಹೊಸ ಸಾರಿನ ತೊಗೊಂಡಿದ್ದೆ, ನಿಮಗೆ ತೋರಿಸೋಣ ಅಂತ. ನಮ್ಮ ಮನೇಲಿ ಮದುವೆ ಇದೆ, ಮದುವೆಗೆ ಉಟ್ಕೊಳ್ಳೋಕ್ಕೆ ಅಂತ ಒಂದು ಸಾರಿನ ತಂದಿದ್ದೆ. ಫಸ್ಟ್ ನಿಮಗೆ ತೋರಿಸೋಣ ಅಂತ ನಾನು ಸಣ್ಣ ವೀಡಿಯೋನ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು. ಶಾಪಿಗೆ ಹೋಗಿದ್ದೆ, ಬೇರೆ ಬೇರೆದೇನೇನೋ ಶಾಪಿಂಗ್ ಮಾಡಲಿಕ್ಕೆ ಅಂತ. ಸೀರೆ ಸುಮಾರಷ್ಟು ಸೀರೆ ತೆಗೆಸಿದ್ರು. ನಾವು ಲೇಡೀಸ್ ಹಾಗೆ ಅಲ್ವಾ, ಶಾಪಿಂಗಿಗೆ ಹೋದರೆ ಸಾರಿ ಡ್ರೆಸ್ಸು ಅದೆಷ್ಟು ನೋಡಿದ್ರೂ ಕಡಿಮೆನೇ, ತೊಗೊಂಡೇ ಬಿಡ್ತೀವಿ. ಒಂದು ಬೇರೆದೇನೋ ತೊಗೊಳ್ಳಿಕ್ಕೆ ಅಂತ ಹೋದಾಗ ಸೀರೆನ ಒಂದು ತೆಗೆಯೋಣ ಅಂತ ಹಿಂಗೆ ಸುಮ್ಮನೆ ತೆಗೆಸೋಣ ಅಂತ ತೆಗೀರಿ ಅಂತ ಹೇಳಿದೆ. ಅವರು ತೆಗೆದ್ರು ಒಂದಷ್ಟು ಸೀರೆನ, ತುಂಬ ಚೆನ್ನಾಗಿ ಚೆನ್ನಾಗಿರೋ ಸೀರೆಗಳನ್ನ ತೆಗಿತಾಯಿದ್ರು. ಆಮೇಲೆ ಲಾಸ್ಟ್ ರ್ಯಾಕಲ್ಲಿ ಒಂದು ಸಾರಿ ಇತ್ತು, ಅದನ್ನು ತೆಗೀರಿ ಅಂತಂದೆ. ಆ ಸೀರೆ ನೋಡಿ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅದು ಎಷ್ಟು ಇಷ್ಟ ಆಯಿತು ಅಂದರೆ ಅವ್ರು ತೋರಿಸಿದ ತಕ್ಷಣ ನಾನು ಬಿಡಲೇ ಇಲ್ಲ, ಬೇರೆ ಯಾವ ಸೀರೆನೂ ಒಪ್ಪೋಳಿಲ್ಲ, ಅಷ್ಟು ಚೆನ್ನಾಗಿದೆ. ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ, ನೀವು ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇದೇ ಸಾರಿ ಬ್ಲೂ ಕಲರಲ್ಲಿ ಕ್ರೇಪ್ ಸಿಲ್ಕ್ ಅಂತ, ಅಂದರೆ ರಾಜವಾಡಿ ವರ್ಕ್ ಇದೆ, ಇದು ರಾಜವಾಡಿ ವರ್ಕ್ ಅಂತೆ. ತುಂಬ ಚೆನ್ನಾಗಿದೆ ಇದು. ಇದು ಮೊಬೈಲಲ್ಲಿ ಕಲರ್ ಅಷ್ಟು ಗೊತ್ತಾಗಲ್ಲ, ಮೋರ್ ಫಂಕ್ ಕಲರ್ ಅಂದರೆ ನವಿಲ್ ಕಲರ್ ಇದೆ ಇದು. ಆ್ಯಕ್ಚುಲಿ ನವಿಲ್ ಕಲರು, ನವಿಲ್ ಕಲರ್ ಬ್ಲೂ ಇದೆ. ಅದು ಅದಕ್ಕೆ ತಕ್ಕಂಗೆ ಪ್ರಿಂಟ್ ಸಹ ವರ್ಕು, ಇದು ಪ್ರಿಂಟ್ ಅಲ್ಲ, ವರ್ಕ್ ಕೂಡ ಪಿಕಾಕಿಂದೆ ವರ್ಕ್ ಇದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು ಈ ಸೀರೆ, ಎಲ್ರಿಗೂ ಇಷ್ಟ ಆಯಿತು, ಯಾರು ನೋಡಿದ್ರು ಭಾಳ ಚೆಂದ. ಎಲಿಫೆಂಟ್ ಕೆಳಗಡೆ ಎಲಿಫೆಂಟ್ ವರ್ಕು, ಇದೆಲ್ಲ ಥ್ರೆಡ್ ವರ್ಕು, ಗೋಲ್ಡನ್ನು ಬೇರೆ ಬೇರೆ ಥ್ರೆಡ್ ವರ್ಕಲ್ಲೇ ಇದು ರಜವಾಡಿ ವರ್ಕ್ ಅಂತ ಇದು ಕ್ರೇಪ್ ಸಿಲ್ಕಲ್ಲಿ. ಇಲ್ಲಿ ಇಷ್ಟು ದೊಡ್ಡ ಬಾರ್ಡರ್ ಇದೆ ನೋಡಿ, ಮೇಲೆ ಎರಡೂ ಕಡೆಯೂ ಬಾರ್ಡರ್ ಇದೆ. ಆಮೇಲೆ ಇದು ಸೆರಗು, ಪಲ್ಲ ಅಂತ ಹೇಳ್ತೀವಲ್ವ, ಸೆರಗು, ಅದೇ ಸೇಮ್ ವರ್ಕಲ್ಲೇ ಬಂದಿದೆ. ಬ್ಲೂ ಕಲರು, ಪಿಕಾಕ್ ಕಲರೇ ಇದೆ, ಪಿಕಾಕ್ ಬ್ಲೂ ನೋಡಿ ಹೀಗೆ ಬರುತ್ತೆ. ನನಗೆ ಇಲ್ಲಿ ವಿಡಿಯೋದಲ್ಲಿ ಸರಿಯಾಗಿ ತೋರಿಸ್ಲಿಕ್ಕೆ ಆಗಲ್ಲ ಫ್ರೆಂಡ್ಸ್. ನೋಡಿ ಈ ಥರ ವರ್ಕ್, ಅದು ನಾ ಪೇಪರೆಲ್ಲ ಇದೆಲ್ಲ ತೆಗಿತಾ ಇಲ್ಲ, ಸುಮ್ಮನೆ ಫೋಲ್ಡೆಲ್ಲ ಹೋಗಿಬಿಡುತ್ತೆ ಅಂತ. ಮತ್ತು ಇಲ್ಲೊಂದು ಏನು ಗೊತ್ತಾ, ಈ ನಾವು ತಗೊಳ್ಳೋ ಶಾಪಲ್ಲಿ ಕೆಲವೊಂದು ಗುಜರಾತಲ್ಲಿ ತುಂಬ ಕಡೆ ಇದೆ ಈ ಥರ ಪಿಕೋ ಫಾಲ್ ಮತ್ತು ಅದರದ್ದು ಪಾಲಿಶ್ ಎಲ್ಲ ಮಾಡಿಕೊಡ್ತಾರೆ. ಇನ್ನೂ ಒಂದು ನಮಗೆ ಪಿಕೋ ಫಾಲ್ ಮಾಡೋ ಅಗತ್ಯನೇ ಇಲ್ಲ, ನಾವು ಮನೇಲಿ ಅವರೇ ಮಾಡಿಕೊಡ್ತಾರೆ. ನೋಡಿ ಇಷ್ಟು ಚೆನ್ನಾಗಿದೆ ಅಲ್ವಾ.
ತುಂಬ ಚೆನ್ನಾಗಿದೆ, ನನಗೆ ಭಾಳ ಇಷ್ಟ ಆಯ್ತು, ಸಾಫ್ಟ್ ಇದೆ. ಈ ಸೀರೆ ನೋಡಿದ್ಮೇಲೆ ಬೇರೆ ಸೀರೆ ಯಾವುದು ಮನಸ್ಸಿಗೆ ಬಂದಿಲ್ಲ ಫ್ರೆಂಡ್ಸ್. ನೋಡಿ, ಇದು ಸೆರಗು. ಚೆನ್ನಾಗಿದೆಯಾ? ಹೇಗಿದೆ ಫ್ರೆಂಡ್ಸ್? ಇದು ಕೆಳಗಡೆ, ಇದು ಮೇಲ್ಗಡೆ ಭಾಗ ಬಂತು. ಇದು ಕೆಳಗಡೆ, ಸಾರಿ, ಇದು ಕೆಳಗಡೆ, ಇದು ಮೇಲ್ಗಡೆ. ಇದು ಇಲ್ಲಿ ಕೆಳಗೆ ಬಾರ್ಡರ್ ಬರುತ್ತೆ ಹೀಗೆ. ಆಮೇಲೆ ಇದರ ಬ್ಲೌಸ್ ನಾನೇ ಸ್ಟಿಚ್ ಮಾಡಿದ್ದೀನಿ, ತೋರಿಸ್ತೀನಿ. ಹಿಂದಿಂದ ತೋರಿಸ್ತೀನಿ ನೋಡಿ. ಸ್ವಲ್ಪ ದೂರದಿಂದ ತೋರಿಸ್ತಾ ಇದ್ದೀನಿ, ಹಿಂಗೆ ಬರ್ತಾ ಇದೆ. ಚೆನ್ನಾಗಿ ಅನ್ನಿಸ್ತಾ ಇದೆಯಾ ಫ್ರೆಂಡ್ಸ್? ಇದು ನೋಡಿ ಬ್ಲೌಸ್ ನಾನೇ ಮಾಡ್ಕೊಂಡಿದ್ದು. ಈಗಷ್ಟೇ ಕಂಪ್ಲೀಟ್ ಮಾಡಿದ್ದೀನಿ, ಒಂದು ತಾಸಾಯಿತು ಅಷ್ಟೇ. ಇದಕ್ಕೆ ಈ ಥರ ಲೇಸ್ ನಾನು ತೊಗೊಂಡು ಬಂದಿದ್ದೆ ಶಾಪಲ್ಲಿ, ಅದನ್ನು ಹಚ್ಕೊಂಡಿದ್ದೀನಿ. ವರ್ಕ್ ಇಲ್ಲಿ ಸ್ಲೀವ್ಸಿಗೆ ಈ ಥರ ವರ್ಕ್ ಇದೆ, ಆದರೂ ನಾನು ಒಂದು ಈ ಥರ ಲೇಸ್ ತಂದು ಹಚ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ತುಂಬ ಏನು ಫ್ಯಾಷನ್ ಮಾಡಿ ಹೊಲ್ಕೊಂಡಿಲ್ಲ, ಸಿಂಪಲ್ಲಾಗಿ. ನನಗೆ ಭಾಳಷ್ಟೇನು ಅಷ್ಟೊಂದೆಲ್ಲ ಹೆವಿ ಬೇಡ ಅಂತಲೇ ಯಾಕೆಂದರೆ ಸಾರಿನೂ ಈ ಥರ ಇದೆಯಲ್ಲ, ಸಿಂಪಲ್ಲೇ ಇರಲಿ ಅಂತ ಈ ಡೋರಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ? ಚೆನ್ನಾಗಾಗಿದೆಯಾ ಬ್ಲೌಸು? ಹೇಗಾಗಿದೆ ನೋಡಿ. ಫಿಟ್ಟಿಂಗ್ ಮಾತ್ರ ಸಖತ್ತಾಗಿ ಕೂತಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಈಗ ನೋಡಿ, ಇದು ಬ್ಲೌಸು, ಇದು ಸಾರಿ ಸೇಮ್ ರನ್ನಿಂಗಲ್ಲಿ ಇದೆ, ಆದರೆ ಕಲರ್ ಮಾತ್ರ ಇದರಲ್ಲಿ ಮೊಬೈಲಲ್ಲಿ ಬೇರೆ ಕಲರ್ ಬರ್ತಾ ಇದೆ. ಇದು ಆ್ಯಕ್ಚುಲಿ ಪಿಕಾಕ್ ಬ್ಲೂ ಇದೆ, ಅಲ್ಲಿ ಸ್ವಲ್ಪ ಚೇಂಜ್ ಕಲರ್ ಕಾಣಿಸ್ತಾ ಇದೆ, ಡಿಫ್ರೆಂಟ್ ಕಾಣಿಸ್ತಾ ಇದೆ. ಭಾಳ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನನಗೆ ತುಂಬ ಇಷ್ಟ ಆಯಿತು ಈ ಸಾರಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ನಿಮಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಹೇಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ತುಂಬ ದಿನ ನಾನು ವೀಡಿಯೋಗೆ ಹಾಕೋಕ್ಕೆ ಆಗಲ್ಲ ಅಂದ್ಕೊಂಡಿದ್ದೀನಿ, ಊರಿಗೆ ಹೋಗ್ತಾಯಿದ್ದೀನಿ. ಊರಲ್ಲಿ ಮದುವೆ ಎಲ್ಲ ಇದೆ. ಸೊ ಮದುವೆಗೆ ಅಂತ ನಾನು ಖರೀದಿ ಮಾಡಿರೋ ಸೀರೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಫ್ರೆಂಡ್ಸ್. Thank you friends. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.